ನಮಸ್ಕಾರ ಪ್ರಿಯ ವೀಕ್ಷಕರ, ಇದು ಮಂಜುನಾಥ್ ದಂಡಿನ ಶಿವರ ಸಂಪಾದಕತ್ವದ ಸುದ್ದಿ ಸಂಗಾತಿ ನ್ಯೂಸ್. ಗ್ರಾಮೀಣ ಸಮುದಾಯದ ಸಂಸ್ಕೃತಿ ಅಳಿವಿನ ಅಂಚಿನಲ್ಲಿದೆ. ಇದನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಲೇಖಕರು ಚಿಂತಿಸಬೇಕು ಎಂದು ರಾಜ್ಯ ಜಾನಪದ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಹೀಚಿ ಬೋರಲಿಂಗಯ್ಯ ಹೇಳಿದರು. ತುಮಕೂರು ನಗರದಲ್ಲಿ ಕಳೆದ ಭಾನುವಾರ ನಡೆದ ಬಹುಮುಖಿ ಗೆಳೆಯರ ಬಳಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಲೇಖಕ ಅಮ್ಮಸಂದ್ರ ಸುರೇಶ್ ಅವರ ನಾಲ್ಕು ಕೃತಿಗಳನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದರು.
ಮಗ ಅಂತ ಒಂದಷ್ಟು ಸಂದರ್ಭ ಒಂದು ಎಂಟು ಹದಿನಾಲ್ಕು ಜನರಲ್ಲಿ ಎಂಟು ಜನ ಅಂತಂದರೆ, ಹದಿನಾಲ್ಕು ಜನ ಅಂತಂದರೆ ಸಮಾಜದಲ್ಲಿ ಆಗಿನ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕೂಡು ಕುಟುಂಬ ಅಂತ ಎಲ್ಲವನ್ನೂ ತೋರಿಸ್ತಾ ಹೋಗ್ತಾರೆ.
ಮರೆಯಾಗುತ್ತಿರುವ ಗ್ರಾಮೀಣ ಸಂಸ್ಕೃತಿ ಪರಂಪರೆ ಉಳಿಸುವ ಬರವಣಿಗೆ ಹೆಚ್ಚಾಗಬೇಕು.
ಕೊನೆಗೆ ಎಂಟು ಜನ ಅಂತಂದರೆ ಎಂಟು ಜನದ ಪಾತ್ರವನ್ನು ಕೂಡ ಅವರ ಮೂರು ಜನದ ಇದರಲ್ಲಿ ಆಗ್ತಾರೆ ಅನ್ನುವಂಥದ್ದು ಒಂದೊಂದು.
ಇಡೀ ಸಮಾಜ, ರಾಜಕಾರಣ ವ್ಯವಸ್ಥೆ ಅತ್ಯಂತ ಸಂಕುಚಿತ, ಸಂಕೀರ್ಣವಾಗುತ್ತಿದೆ. ಸಂಕ್ರಮಣದ ಸ್ಥಿತಿಯಲ್ಲಿ ನಾವೆಲ್ಲ ಬದುಕುತ್ತಿದ್ದೇವೆ. ಜನಸಾಮಾನ್ಯರ ಸ್ಥಿತಿಗತಿ ಬಗ್ಗೆ ಚಿಂತಿಸುವವರು ಕಡಿಮೆಯಾಗುತ್ತಿದ್ದಾರೆ. ಗ್ರಾಮೀಣ ಸಮುದಾಯದ ಕಲೆಗಳು ಮೂಲೆಗುಂಪಾಗುತ್ತಿವೆ ಎಂದು ವಿಷಾದಿಸಿದರು. ಲೇಖಕಿ ಬಾಹ ರಮಕುಮಾರಿ, ಬರಹಗಾರರಿಗೆ ತಮ್ಮ ಸುತ್ತಲಿನ ಸಂದರ್ಭಗಳು ಪ್ರೇರಣೆಯಾಗಬೇಕು. ಆಗ ನಿಜವಾದ ಸಾಹಿತ್ಯ ಹೊರಬರಲು ಸಾಧ್ಯವಾಗುತ್ತದೆ.
ಕ್ಯಾಮ್ರಾ ಈಗಿನ ಥರ ಮೊಬೈಲ್ ಇರಲಿಲ್ಲ. ಒಂದು ಕ್ಯಾಮ್ರಾ ತಂದ್ಬಿಟ್ಟು ಕ್ಯಾಮ್ರಾದಲ್ಲಿ ಫ್ರೀಯಾಗಿ ಬಸ್ ಸ್ಟ್ಯಾಂಡ್ ನಡೀತೀನಿ.
ಮಹಿಳೆಯರ ಮೇಲಿನ ದೌರ್ಜನ್ಯ, ಸಾಮಾಜಿಕ ಅಸಮಾನತೆಯನ್ನು ಅವಲೋಕಿಸಿ ಬರಹಗಳ ಮೂಲಕ ಸಮಾಜ ತಿದ್ದುವ ಕೆಲಸ ಲೇಖಕರಿಂದ ಆಗಬೇಕಿದೆ ಎಂಬ ಆಶಯ ವ್ಯಕ್ತಪಡಿಸಿದರು.
ಅಲ್ಲಿಂದ ಹೆಸರನ್ನ ಕೇಳ್ತಾರೆ, ಇನ್ನೊಬ್ಬರು ಹೇಳ್ತಾರೆ, ಇನ್ನೊಬ್ಬರು ಹೇಳ್ತಾರೆ. ಹುಡುಗಾಟಿಗೆ ಸ್ವಲ್ಪ ದೂರಕ್ಕೆ ಹೋದ್ರೆ ಅಲ್ಲಿ ಒಂದು ರೋಡಲ್ಲಿ ಹೋದ್ರೆ ಬಂಗಡೆ ಅಂಗಡಿ ಇದೆ, ಬನ್ನಿ ಅಂತ ಯಾರು ಹೇಳಿದ್ರು. ತುಂಬ ಸಣ್ಣ ಮನೆ.
ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ನಿರ್ದೇಶಕ ಬಿಟಿ ಮುದ್ದೇಶ್, ಸುರೇಶ್ ಅವರ ಕೃತಿಗಳಲ್ಲಿ ಸೃಜನಶೀಲ ಸಾಹಿತ್ಯ ಕಾಣಬಹುದು.
ನಮ್ಮ ಮನೆಯೊಳಗೆ ಹೋಗಿ ಮಾತಾಡಿಸ್ದಾಗ ಒಂದು ಅಮ್ಮ ಹೊಡೆದಾಯ್ತ ಒಳಗಡೆ ಹೋಗು ಅಂತ. ಮಾತಾಡಿಸಿದಾಗ ಇದು ಹೆಸರು ಹೇಳಿದೆ, email id ಹೌದು ಅಂತಂದ್ರು.
ತಳ ಸಮುದಾಯದ ಸಂಕಟ, ಮಹಿಳೆಯರ ಮೇಲಿನ ದೌರ್ಜನ್ಯ, ದಲಿತರ ಶೋಷಣೆಯ ವಿಚಾರಗಳನ್ನು ಕೃತಿಗಳಲ್ಲಿ ಕಾಣಬಹುದು ಎಂದು ಹೇಳಿದರು.
ಸ್ವಲ್ಪ ಅನುಮಾನದಿಂದ ಯಾರು ಮೀಡಿಯಾದವ್ರು ಇರ್ಬೋದು, ಯಾರೇ ಮೀಡಿಯಾದವರು ಓದ್ತಾರಲ್ವಾ, ಓದಿಕೊಂಡು ನೋಡ್ತಕ್ಕಂಥ ನಾನು ಈ ಥರ ಪರಿಚಯ.
ಬಹುಮುಖಿ ಗೆಳೆಯರ ಬಳಗದ ಸಂಚಾಲಕ ಹಡವನಹಳ್ಳಿ ವೀರಣ್ಣಗೌಡ, ಸಮಾಜ ಜಾತಿ ಧರ್ಮಗಳ ಹೆಸರಿನಲ್ಲಿ ವಿಘಟನೆಯಾಗುತ್ತಿದೆ. ಜಾತಿ ಧರ್ಮ ಮೀರಿದ ಮಾನವೀಯತೆ, ಶಾಂತಿಯ ಕಡೆಗೆ ಗಮನಹರಿಸಬೇಕು ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಲೇಖಕ ಅಮ್ಮಸಂದ್ರ ಸುರೇಶ್, ಸಾಮಾಜಿಕ ಹೋರಾಟಗಾರ್ತಿ ಜಯಲಕ್ಷ್ಮಮ್ಮ, ವಕೀಲ ಸಾಚಿ ರಾಜ್ಕುಮಾರ, ಮೈಸೂರಿನ ಪ್ರಸನ್ನ, ಸುದ್ದಿ ಸಂಗಾತಿ ನ್ಯೂಸ್ನ ಮುಖ್ಯಸ್ಥರಾದ ದಂಡಿನ ಶಿವರ ಮಂಜುನಾಥ್ರವರು, M Y Ganganna, H M Vasanthakumar, Raghavendra, K V Viveka ಇತರರು ಹಾಜರಿದ್ದರು.